ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lakshmi vlog YouTube channel. Welcome back to my channel. ನೀವೇನಾದರೂ ಇದೇ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ನೀವು ಮರಿದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ recipe ಬಂದು ಚಿಕನ್ ಕಬಾಬ್. ಅದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟು ಒಂದು ಹೋಳು ನಿಂಬೆಹಣ್ಣು, ಒಂದು ಕೋಳಿ ಮೊಟ್ಟೆ, ಹಾಗೆ ಅರ್ಧ kg chicken ತೊಗೊಂಡಿದ್ದೀನಿ. ಮತ್ತು ಚಚ್ಚಿಟ್ಕೊಂಡಿರೋ ಅಂಥ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಮತ್ತು ಒಂದು ಪ್ಯಾಕೆಟು ಚಿಕನ್ ಕಬಾಬ್ ಪೌಡರ್ ತಗೊಂಡಿದ್ದೀನಿ. ನೋಡಿದ್ರಲ್ಲ, ಇಷ್ಟು ಇಂಗ್ರೀಡಿಯೆಂಟ್ ಬೇಕು. recipe ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಒಂದು ಬೌಲ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಚ್ಚ ಖಾರದ ಪುಡಿ ಹಾಗೆ ಕಬಾಬ್ ಪೌಡ್ರನ್ನ ಹಾಕಬೇಕು. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಮೊಟ್ಟೆನ ಬೌಲಿಗೆ ಸುರ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಅಂಟಿನ ರೂಪಕ್ಕೆ ಕಲಿಸ್ಕೊಬೇಕು. ನೀವೇನಾದರೂ ಜಾಸ್ತಿ ಚಿಕನ್ ತಗೊಂಡಿದ್ರೆ ಒಂದು ಮೊಟ್ಟೆ ಫುಲ್ ಹಾಕಿನೂ ಕಲಿಸ್ಕೋಬೋದು. ನಾನಿಲ್ಲಿ ಕಡಿಮೆ ತಗೊಂಡಿರೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲಿಸ್ಕೊತಾ ಇದ್ದೀನಿ. ನೋಡಿದ್ರಲ್ಲ, ಅಂಟಿನ ರೂಪಕ್ಕೆ ಕಲಿಸ್ಕೊಬೇಕು. ಫುಲ್ ಮೊಟ್ಟೆ ಹಾಕಿದ್ರೆ ಇನ್ ಕೇಸ್ ಏನಾದರೂ ತೆಳ್ಳಗಾದರೆ ಕಬಾಬ್ ಚೆನ್ನಾಗಿ ಬರಲ್ಲ. ನೋಡಿ, ಈ ಥರ ಚೆನ್ನಾಗಿ ತಿರುಗಿಸ್ಕೊಬೇಕು. ಇನ್ನೊಂದು ಸ್ವಲ್ಪ ಮೊಟ್ಟೆ ಹಾಕ್ಕೊಂಡು ತಿರುಗಿಸ್ಕೊತಾ ಇದ್ದೀನಿ. ನೋಡಿ, ಗಂಟುಗಳಿಲ್ದಂಗೆ ನೈಸಾಗಿ ಕಲಿಸ್ಕೊಬೇಕು. ಸ್ಪೂನಲ್ಲಿ ಆಗಲ್ಲ, ಹಂಗಾಗಿ ಕೈಯಲ್ಲಿ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಗಂಟುಗಳಿಲ್ದಂಗೆ. ನೋಡಿದ್ರಲ್ಲ, ಈ ಥರ ಚೆನ್ನಾಗಿ ಕಲಿಸ್ಕೊಬೇಕು. ನಾವು ಏನಾದರೂ ಫುಲ್ ಮೊಟ್ಟೆ ಹಾಕಿದ್ರೆ ತೆಳ್ಳಗಾಗ್ಬಿಡೋದು, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ಕಲಿಸ್ಬೇಕು. ಈಗ ತೆಗ್ದಿಟ್ಕೊಂಡಿರೋ ಅಂಥ ಚಿಕನ್ನ ಈ ಪೇಸ್ಟ್ ಒಳಗಡೆ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಬೇಕು. ನೋಡಿದ್ರಲ್ಲ, ಈ ಥರ ನೋಡಿ ಎಷ್ಟು ಚೆನ್ನಾಗಿ ಚಿಕನ್ ಪೀಸ್ಗೆ ಅದು ಅಂಟ್ಕೋತಾ ಇದೆ. ನೋಡಿ, ಒಂದೊಂದೇ ಪೀಸ್ ತಗೊಂಡು ಈ ಥರ ಇದು ಮಾಡಬೇಕು. ಆವಾಗ ಪೀಸ್ಗೆ ಚೆನ್ನಾಗಿ ಉಪ್ಪು ಖಾರ ಹತ್ತುತ್ತೆ. ನೋಡಿದ್ರಲ್ಲ, ಈ ಥರ ಎಲ್ಲ ಚಿಕನ್ನು ಹಾಕಿ ಚೆನ್ನಾಗಿ ಕೈಯಲ್ಲಿ ಕಲಿಸ್ಬೇಕು. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಬೇಕು. ನಾವೆಷ್ಟು ಚೆನ್ನಾಗಿ ಕಲಿಸ್ತೀವೋ ಅಷ್ಟು ಚೆನ್ನಾಗಿ ಕಬಾಬು ಬರುತ್ತೆ. ನೋಡಿದ್ರಲ್ಲ, ಕಲಸಿಟ್ಟಿರೋದಕ್ಕೆ ಒಂದೋಳ್ನಷ್ಟು ನಿಂಬೆ ಹುಳಿ ಹಾಕ್ತಾಯಿದ್ದೀನಿ. ನಿಂಬೆ ಹುಳಿ ಹಾಕಿದ್ರೆ ಚಿಕನ್ ಕಬಾಬ್ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಚಿಕನ್ ಚೆನ್ನಾಗಿ ಸಾಫ್ಟ್ ಆಗುತ್ತೆ ಹುಳಿ ಹಾಕಿದ್ರೆ. ನೋಡಿ, ಈಗ ಚೆನ್ನಾಗಿ ಕಲಿಸ್ಕೊಬೇಕು. ನಾನು ಹೇಳೋ ಪ್ರೊಸೀಜರ್ನ ಫಾಲೋ ಮಾಡಿ ನೀವು ಕಬಾಬ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಕಬಾಬ್ ಮಾಡೋಕ್ಕೆ ಬರಲ್ಲ ಅನ್ನೋರು ಸಹ ಚೆನ್ನಾಗಿ ಮಾಡ್ಕೊಂಡು ತಿನ್ಬೋದು. ಹೊಸ್ದಾಗಿ ಕಬಾಬ್ ಟ್ರೈ ಮಾಡೋರು ಈ ಥರ ಮಾಡಿ ಖಂಡಿತ ಚೆನ್ನಾಗಿ ಬರುತ್ತೆ. ಈಗ ಇದನ್ನು 1 ಅವರ್ ಎತ್ತಿಡೋಣ. ನೋಡಿ, 1 ಅವರ್ ಆದಮೇಲೆ ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಚಿಕನ್ ಮ್ಯಾಗಿನೇಟ್ ಆಗಿದೆ ಅಂತ.
ಕಬಾಬ್ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಒಂದ್ಸಲಿ ಟ್ರೈ ಮಾಡಿ. ಈಗ ಸ್ಟವ್ ಅಂಟಿಸಿ ಎಣ್ಣೆ ಕಾಯೋಕೆ ಇಡೋಣ. ಕಬಾಬ್ ಕರಿಯೋಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಹಾಕೊಳ್ಳೋಣ. ನೋಡಿದ್ರಲ್ಲ, ಇಷ್ಟು ಎಣ್ಣೆ ಸಾಕು ನನಗೆ. ಚಿಕನ್ ಸ್ವಲ್ಪ ಇರೋದ್ರಿಂದ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಈಗ ಎಣ್ಣೆ ಕಾದಿದೆಯಾ ಅಂತ ಚೆಕ್ ಮಾಡೋಣ. ನೋಡಿದ್ರಲ್ಲ, ಈ ಥರ ಸೌಂಡ್ ಬರ್ತಾ ಇದೆ. ಈಗ ಎಣ್ಣೆ ಕಾಯ್ತಾ ಇದೆ. ಈಗ ಇದಕ್ಕೆ ಕಲಸಿಟ್ಕೊಂಡಿರೋ ಅಂಥ ಚಿಕನ್ನ ಹಾಕೋಣ. ಒಂದೊಂದೇ ಪೀಸ್ ಬಿಟ್ಟು ಕರ್ಕೊಳ್ಳೋಣ. ನೋಡಿದ್ರಲ್ಲ, ಈಗ ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡ್ ತಿರ್ಗಿಸ್ಕೊಳ್ಳೋಣ. ಒಂದೊಂದೇ ಪೀಸ್ ಈ ಥರ ತಿರ್ಗಿಸ್ಕೊಬೇಕು. ಇನ್ನೊಂದು ಕಡೆ ಬೇಯಿಸಬೇಕು. ಕಬಾಬ್ನ ಆದಷ್ಟು ಲೋ ಫ್ಲೇಮಲ್ಲಿ ಬೇಯಿಸಬೇಕು, ಯಾಕಂದರೆ ಚಿಕನ್ ತುಂಬ ಚೆನ್ನಾಗಿ ಬೆಂದರೆ ಮಾತ್ರ ಟೇಸ್ಟಿಯಾಗಿರೋದು. ಜಾಸ್ತಿ ಹೈ ಫ್ಲೇಮ್ ಇಟ್ಟರೆ ಕಬಾಬೆಲ್ಲ ಸೀದೋಗುತ್ತೆ. ನೋಡಿ, ಈ ಥರ ಇದರಲ್ಲಿ ಜಾಲರದಲ್ಲಿ ಆಡಿಸ್ಕೊಬೇಕು. ಈಗ ನೋಡಿ, ಕಬಾಬು ಚೆನ್ನಾಗಿ ಬೆಂದಿದೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ಕೋಬೇಕು. ಈಗ ತೆಗಿಯೋಣ. ನೋಡಿ, ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಕಬಾಬ್ ಬಂದಿದೆ ಅಂತ. ನೀವು ಬೇಕಂದರೆ ಕಬಾಬ್ಗೆ ಫುಡ್ ಕಲರ್ ಆ್ಯಡ್ ಮಾಡ್ಕೋಬೋದು, ಇನ್ನೂ ಚೆನ್ನಾಗಿ ಕಲರ್ ಬರುತ್ತೆ. ನಾನು ಸ್ಕಿಪ್ ಮಾಡಿದ್ದೀನಿ ಫುಡ್ ಕಲರ್ ಬೇಡ ಅಂತ. ಮತ್ತೆ ಉಳಿದಿರೋ ಚಿಕನ್ನ ಎಣ್ಣೆಗೆ ಬಿಡ್ತಾ ಇದ್ದೀನಿ. ನೋಡಿದ್ರಲ್ಲ, ಎಣ್ಣೆ ಕಾದಿದೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಿಟ್ಕೊಬೇಕು. ನೋಡಿ, ಇವಾಗ ಇನ್ನೊಂದು ಕಡೆ ತಿರುಗಿಸೋಣ. ನೋಡಿ, ಚಿಕನ್ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಆದಷ್ಟು ಲೋ ಫ್ಲೇಮಲ್ಲಿ ಬೇಯಿಸಿ. ಎರಡು ಕಡೆ ಬೇಯಿಸಿದಾದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕಬಾಬು. ನಾನು ಸುಮಾರು ಸಲ ಕಬಾಬ್ ಟ್ರೈ ಮಾಡಿದ್ದೆ, ಆದರೆ ಈ ಸತಿ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಹೊಸ್ದಾಗಿ ಟ್ರೈ ಮಾಡೋರು ಈ ಥರ ಟ್ರೈ ಮಾಡಿ, ಖಂಡಿತ ತುಂಬ ಚೆನ್ನಾಗಿ ಬರುತ್ತೆ. ಬಿರಿಯಾನಿ ಜೊತೆ ಇಂಥದ್ದೊಂದು ಪ್ಲೇಟ್ ಕಬಾಬ್ ಇದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you for watching video.